ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದು ಮಹೀಂದ್ರ ಸುಪ್ರೋಡ ಮ್ಯಾಕ್ಸಿಮೋನ ಗಾಡಿ?
ಮ್ಯಾಕ್ಸಿಮೋ.
ಮ್ಯಾಕ್ಸಿಮೋ.
ಹ್ಞೂ, ರೆಡ್ ಕಲರು.
ಮಾಡಲ್ ಎಷ್ಟು ಗಾಡಿ ಇದು?
13.
ಓನರ್ ಎಷ್ಟಾಗಿದ್ದಾರೆ?
ಓನರು ಎರಡು.
ಎರಡು ಓನರ್ ಆಗಿದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಆಗಿದೆ, ಒಂದು 2 ಲಕ್ಷ ಆಗಿದೆ.
2 ಲಕ್ಷ ಹೊಡೆಯುತ್ತೆ.
ಎರಡು ಎರಡು ಚಿಲ್ಲರೆ ಆಗಿದೆ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಂಜಿನ್ ಕೆಲಸ ಏನೂ ಇಲ್ಲ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಮುಂದ್ಗಡೆ ಬಂಪರು, ಹಿಂದ್ಗಡೆ ಏಣಿ, ಎಕ್ಸ್ಟ್ರಾ ಫಿಟ್ಟಿಂಗ್ ಜಾಸ್ತಿನೇ ಐತೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹ್ಞೂ, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಐತೆ, ಏನು ಮಾಡಿ ಎಲ್ಲ ಮಾಡಿ.
ಎಷ್ಟು ಕೊಡುತ್ತೆ ಮೈಲೇಜ್? ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜು 16 ಕೊಡುತ್ತೆ.
16 ಕೊಡುತ್ತಾ?
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ 7+1.
7+1.
ಹ್ಞೂ.
ಯಾವುದೋ ಡೆಂಟು ಕ್ರಾಚಸ್ಸು ಆ ಥರ ಇದಾವೆ?
ಏನೂ ಇಲ್ಲ, ಬಂದು ಗಾಡಿ ನೋಡೋರು ಗೊತ್ತಾಗುತ್ತೆ.
ಏನು ಎಷ್ಟು, 16 ಸೀಟ್ರ್ ಇದು?
ಹ್ಞೂ, 7+1.
ಟ್ಯಾಕ್ಸ್ ಎಷ್ಟು ಬರುತ್ತೆ? ಕ್ವಾರ್ಟರ್ ಟ್ಯಾಕ್ಸಾ, ಇಯರ್ಲಿದಾ?
Quarter tax.
Quarter tax.
3,500 ಏನೋ ಬರುತ್ತೆ.
3 ತಿಂಗಳು, 6 ತಿಂಗಳಿಗಾ?
ಇಲ್ಲ, 3 ತಿಂಗಳಿಗೆ, 3 ತಿಂಗಳು ಟ್ಯಾಕ್ಸ್.
3 ತಿಂಗಳು. 3 ತಿಂಗಳು. ಗಾಡಿ ಇಂಜಿನ್ ಕೆಲಸಕ್ಕೆ ಏನು ಬಂದಿಲ್ಲ?
ಏನೂ ಒಂದಿಲ್ಲ, ಎಲ್ಲ ಇವಾಗ ಎಲ್ಲ ಕ್ಲೀನಾಗಿ ನಿಲ್ಸಿರೋದು ಗಾಡಿ ಎಲ್ಲ.
ಟೈರ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಟೈರೆಲ್ಲ ಚೆನ್ನಾಗಿದೆ, ಹೊಸ ಟೈರ್ಗಳು ಹಾಕ್ಸಿ.
ಇವಾಗ ಗಾಡಿ ಲೊಕೇಶನ್?
ಗಾಡಿ ಇರೋ ಲೊಕೇಶನ್ನು KR ಪೇಟೆ.
KR ಪೇಟೆ.
ಹ್ಞೂ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ KR ಪೇಟೆ. ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಈ ಗಾಡಿಗೆ 2.20 ಹೇಳ್ತೇವೆ.
2.20 ಹೇಳ್ತಾ ಇದ್ದೀರಾ?
ಹ್ಞೂ, ಗಾಡಿ ಚೆನ್ನಾಗೈತೆ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ? ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಇಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ ಬಂದರೆ ಪಾರ್ಟಿ.
ಪಾರ್ಟಿ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಗಾಡಿ?
ಮಾಡಿಕೊಡೋಣ ಬಂದರೆ.
ಎಷ್ಟು, ಒಂದು 10 15 ಬಿಡ್ತೀರಾ?
ಹ್ಞೂ.
ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ ಬಂದರೆ. ಗಾಡಿ ಚೆನ್ನಾಗೈತೆ, ಗಾಡಿ ಒಂದು ಚೂರು ಖರ್ಚಿಲ್ಲ, ಒಂದು ರೂಪಾಯಿನೂ ಖರ್ಚಿಲ್ಲ.
ಇವಾಗ 2.20, ಇವಾಗ 2.20 ಹೇಳ್ತಾ ಇದ್ದೀರಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರಿ, ಆಯ್ತು.
Thank you.
ಹಾಂ.